ಮಾನ್ಸೂನ್ ಇದೆ ಅಂತೇಳಿ ಕಸ್ಟಮರ್ಗೆ ಒಂದ್ ಸ್ವಲ್ಪ ಹೆಲ್ಪ್ ಆಗಲಿ.
ಓಕೆ.
Eleven ninety eight sir.
Ninety eight.
Discount ಹೋಗಿ ಏಟ್ ನೈಂಟಿ ಏಟ್ ಐತೆ ಸರ್. ಸರ್, ಗೋಲ್ಡನ್ ಜಾಸ್ತಿ ಇದೆ ಸರ್.
ಓಕೆ, ಇದ್ರಿ?
ಇದಕ್ಕೆ ಆಫರ್ ಜಾಸ್ತಿ ಇದೆ ಸರ್.
ಹಾಂ, ಏನ್ರಿ?
Work sir.
ಇದೇನು ಪ್ರೈಸ್ ರೀ?
ಸಿಲ್ವರ್.
ಓಕೆ.
ಸಿಲ್ವರೇ ಜಾಸ್ತಿ ಟ್ರೆಂಡಿಂಗ್ ಇದೆ.
ಈ ಟೈಪ್ ಏನ್ ಪ್ರೈಸ್ ಸರ್ ಇದು?
ಐದು ಸಾವಿರ. ಎಲ್ಲ ಕಾಂಚೀಪುರಂ ಸರ್.
ಕಾಂಚೀಪುರಂ.
ಎಲ್ಲ ಪ್ಯೂರ್ silk. ಹದಿನೈದು ಸಾವಿರದ ನಾಲ್ಕುನೂರ ತೊಂಬತ್ತೈದು ರೀ. ಡಿಸ್ಕೌಂಟ್ ಆಗಿ ಏಳು ಸಾವಿರದ ಏಳ್ನೂರ. ಇದ್ರ ಮೇಲೆ ಫಾರ್ಟಿ ಪರ್ಸೆಂಟ್ ಆಫ್ ಐತಿ.
ಎಷ್ಟು ಇದು?
ಓಕೆ.
ನೋಡ್ರಿ ಸ್ನೇಹಿತರೆ, ನೋಡ್ರಿ, ಮದುವೆ ರೇಷ್ಮೆ ಸೀರೆಗಳು, wedding silk sarees, Balaji silk sarees ಇಲ್ಲಿ ಬಂದೆ ನೋಡ್ರಿ. ಇಲ್ಲೆಲ್ಲ ಈಗ ಆಫರ್ ನಡೆಯತೈತಿ ಫಿಫ್ಟಿ ಪರ್ಸೆಂಟ್. ಬರ್ರಿ, ಒಳಗೆ ಹೋಗೋಣ, ಏನೇನ್ ಪ್ರೈಸ್ ಐತಿ ಕೇಳಿ ಬರೋಣ ಬರ್ರಿ. ಒಳಗೆ ಹೊಂಟೆ ಸ್ನೇಹಿತರೆ. ಈಗ ಸೇಲ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಐತಿ ನೋಡ್ರಿ. ಇಲ್ಲಿ ಅದ್ಭುತವಾದ ಸೀರೆಗಳು ಅದಾವ, ಭಾಳ ಮಂದಿ ಹೇಳಿದಾರಲ್ಲ. ಇತ್ಲ ಈಗ ಅಂಗಡಿ ಎಂಟ್ರೆನ್ಸ್ ಸಿಗ್ ಬಂದೆ ನೋಡ್ರಿ. ಇಲ್ಲಿಂದ ಹಿಂಗ್ ಮ್ಯಾಲ ಹೋದ್ರಿ ಅಂದ್ರೆ ನಿಮ್ಗೆ ಅಲ್ಲೇ ಮದ್ವಿ ವೆಡ್ಡಿಂಗ್ ಅದು ಸಿಗ್ತೈತಿ.
ನಮ್ಮ ಕಡೆ ಸರ್ ಕಡ್ಡಿ ವರ್ಷದಿಂದ ಸ್ಟಾರ್ಟ್ ಆಗಿ ಅಪ್ ಟು ಕಂಚಿ, ಬನಾರಸ್ ಮಟ್ಟ ಎಲ್ಲ ವೆರೈಟಿ ಸಿಗ್ತೈತಿ.
ಹಾ ರೀ. ಹಾ ರೀ.
ಸಿಂಥೆಟಿಕ್ ಸಿಂಥೆಟಿಕ್ saree ಒಳಗೆ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗಿ up to seven nine hundred ten thousand ಮಟ್ಟ ಬರ್ತೈತಿ.
ಹಾ ರೀ. ಹಾ ರೀ.
ತೌಸಂಡ್ ದಿಂದ ಟೂ ತೌಸಂಡ್ ಮಟ್ಟ ಫ್ಯಾನ್ಸಿ sarees ಬರ್ತಾವ.
ಹಾ ರೀ.
ವರ್ಕ್ saree, ಕ್ಯಾಟ್ಲಾಗ್ sarees ಎಲ್ಲ.
ಹಾ ರೀ.
ಆಮೇಲೆ silk saree ಒಳಗಡೆ ಸೆಮಿ silk ಎಲ್ಲ ಫಿಫ್ಟೀನ್ ಹನ್ನೆರಡು ನೂರದಿಂದ ಸ್ಟಾರ್ಟ್ ಆಗಿ ಅಪ್ ಟು ಫಾರ್ಟಿ ತೌಸಂಡ್ ಮಟ್ಟ ಸಿಗ್ತೈತಿ.
ಹಾ ರೀ. Okay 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 what
Kanchi, Banaras, pure Kanchi, society Kanchi, Dharmavaram, ಆಮೇಲೆ ಮೈಸೂರು silk ಎಲ್ಲ ವೆರೈಟಿನೂ ಸಿಗ್ತದೆ.
okay ಒಟ್ ನಿಮ್ ಶಾಪ್ ಒಳಗ್ ಬಂದ್ರ ನಮಗ್ ಇದಿಲ್ಲ ಅಂತ ಅನ್ನೋಂಗಿಲ್ಲ.
Variety. ಎಲ್ಲ complete complete shop with pant, suiting, shirting, dhoti.
okay, ನೋಡಿ. okay, ನೋಡಿ ಸ್ನೇಹಿತರೆ, ಟೋಟಲ್ ಗಂಡ್ ಮಕ್ಕಳದ ಮತ್ತೆ ಲೇಡೀಸ್ ಎಲ್ಲಾ ತರದ್ದು ಸಿಗ್ತೈತಿ. ನೀವು ಬಂದ ವಿಸಿಟ್ ಮಾಡ್ರಿ.
Discount discount
ನೋಡಿ ಸ್ನೇಹಿತರೆ, ನಮ್ ಕಡೆ ನಮ್ ಚಾನೆಲ್ ಕಡೆಯಿಂದ ಬಂದ್ರೆ ಇನ್ನೂ ಸ್ಪೆಷಲ್ ಡಿಸ್ಕೌಂಟ್ ಅಂತ ಬಂದ ಹೆಸರು ಹೇಳ್ರಿ.
subscribe ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ ನಿಮ್ಮ ಹೆಸರು ಹೇಳಿದ್ರೆ ಸಾಕು.
ನೋಡಿ ಸ್ನೇಹಿತರೆ, ನಮ್ ಚಾನೆಲ್ ಹೆಸರು ಹೇಳ್ಬಿಡ್ರಿ ಸರ್ಗೆ, ಇನ್ನೂ ಡಿಸ್ಕೌಂಟ್ ಕೊಡ್ತಾರೆ. ಓಕೆ ಸ್ನೇಹಿತರೆ, thank you, thank you sir. ಈಗ ಸ್ಟಾರ್ಟ್ ಮಾಡ್ತೇವೆ ನೋಡ್ರಿ.
Yes, thank you.
ಅದ್ರ ಪ್ರೈಸ್ ಏನೇನೈತಿ ಕೇಳೋಣ ನೋಡ್ರಿ. ಡಿಸ್ಕೌಂಟ್ ನಡದೈತಿ, ಡಿಸ್ಕೌಂಟ್ ಸೇಲ್ ನಡದೈತಿ ನೋಡ್ರಿ. ಯಾವ್ಯಾವ ಬ್ರ್ಯಾಂಡ್ ಅದಾವ ಈಗ ತೋರಿಸ್ತಾರ ಅವ್ರ ನೋಡ್ರಿ. ಇವೆಲ್ಲ ನೋಡ್ರಿ, ಇಲ್ಲಿಂದ ಅಲ್ಲಿವರೆಗೆ ಇವೆಲ್ಲ ನೋಡ್ರಿ, ಏನದಾವಲ್ಲ ಅಲ್ಲಿವರೆಗೆ. ಓಕೆ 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 ಇವ್ಯಾವ ಸೀರೆ ಸರ್ ಇವು? ಇವ್ರಿ
ಇವೆಲ್ಲ
ಕಾಂಚೀವರಂ. ಏನ್ ಪ್ರೈಸ್ ರೀ ಸ್ಟಾರ್ಟಿಂಗ್?
ಎಲ್ಲ ನಿಮ್ಗೆ ಡಿಸ್ಕೌಂಟ್ ಅದಾವ ಈಗ.
ಹಾ ರೀ.
ಹದಿನೈದುವರೆ ಸಾವಿರದ ಡಿಸ್ಕೌಂಟ್ ಏಳು ಸಾವಿರದ ಏಳ್ನೂರು ರೂಪಾಯಿ.
ಅರ್ಧಕ್ಕೆ ಅರ್ಧ ಕಡಿಮೆ. ಅವು ಇದು ಆಫರ್ ಆಫರ್ ಇರೋ ಮಟ್ಟ ರೀ ಇದು.
ಹಾಂ, ಇದು ಆಫರ್ ಅದ.
ಮತ್ತೆ ಯಾವ್ದೈತ್ರಿ ಈಗ?
ಎಲ್ಲ ಬೇರೆ ಬೇರೆ ವೆರೈಟಿ, ಧರ್ಮವರಂ, ಮೈಸೂರು silk.
ಹಾ ರೀ.
ಎಲ್ಲ ಬೇರೆ ಬೇರೆ ವೆರೈಟಿ.
ಹಾ, ಅದ ಯೂಟ್ಯೂಬ್ ಇಂದ ಅದಕ್ಕೆ ವಿಡಿಯೋ ಮಾಡಿ ಹಾಕಂತಂದಿದ್ರ, ಅದ್ರ ಸಲುವಾಗಿ ಬಂದಿದ್ವಿ ನೋಡಿ ಸ್ನೇಹಿತರೆ. ಏನ್ ಪ್ರೈಸ್ ಸರ್ ಇದು?
ಐದು ಸಾವಿರದ ಎರಡೂವರೆ ಸಾವಿರ.
ಅರ್ಧಕ್ಕರ್ಧ ಕಡಿಮೆ. ಆಫರ್ ಆಫರ್ ಪ್ರೈಸ್ ಏನ್ರಿ ಇದು?
Offer price.
ಯಾವ ಸೀರೆ ಅಂತಾರೆ ಇದಕ್ಕೆ?
ಟು ಕಂಚಿ ಅಂತ.
ಟಿಶ್ಯೂ ಕಂಚಿ ನೋಡಿ ಸ್ನೇಹಿತರೆ, ಅರ್ಧ ಅರ್ಧ ರೇಟ್ ಕಡಿಮೆ. ಇದು ಯಾವ ರೇಟ್? ಇದು ಯಾವ್ದ್ರಿ?
ಡಿಫ್ರೆಂಟ್ ಐತೆ. ಎಲ್ಲ ಕಾಂಚೀಪುರಂ ಸರ್.
ಕಾಂಚೀಪುರಂ.
ಎಲ್ಲ pure silk sarees.
Pure silk sir ನೋಡ್ರಿ.
ಕಾಂಬಿನೇಷನ್ ಡಿಫ್ರೆಂಟ್ ಎಲ್ಲ ಕಲರ್
ನೋಡ್ರಿ.
ಸೊಸೈಟಿ ಜಾಯಿಂಟ್ ಫುಲ್.
ಇದೇನ್ ಪ್ರೈಸ್ ಐತಿ ಸರ್? ನೋಡ್ರಿ ಸರ್, ಇದೇನ್ ಪ್ರೈಸ್?
ಹದಿನೈದು ಸಾವಿರದ ನಾಲ್ಕುನೂರ ತೊಂಬತ್ತೈದು ರೀ. ಡಿಸ್ಕೌಂಟ್ ಆಗಿ ಏಳು ಸಾವಿರದ ಏಳ್ನೂರ ನಲವತ್ತೆಂಟು.
ಅರ್ಧಕ್ಕರ್ಧ ಕಡಿಮೆ.
ಡಿಸ್ಕೌಂಟ್.
ಓಕೆ ಸರ್, ಇದು ಯಾವ್ದ್ರಿ? ಹಾ ರೀ.
ಸಾವಿರದ ಐತಿ, ಇದ್ರ ಮೇಲೆ ಫಾರ್ಟಿ ಪರ್ಸೆಂಟ್ ಆಫ್ ಐತಿ.
ಎಷ್ಟು ಇದು?
ಏಳ್ನೂರ ನಲವತ್ತೇಳು ರೂಪಾಯಿ ಬರ್ತದೆ.
ಹದಿನೇಳು ನೂರ ನಲ್ವತ್ತೇಳು ಆಫರ್ ಪ್ರೈಸ್ ಇದೆ.
ನಲವತ್ತೇಳು.
ಫುಲ್ ಪ್ರೈಸ್ ರೀ?
ಫುಲ್ ಪ್ರೈಸ್ ಮೂರ್ ಸಾವಿರ ಐತಿ.
ಮೂರ್ ಸಾವಿರ ಐತಿ ಸ್ನೇಹಿತರೆ, ಇದು ಮೂರ್ ಸಾವಿರ ಐತೆ ನೋಡ್ರಿ. ಆಫರ್ನಾಗ ಈಗ ಹದಿನೇಳು ನೂರ ಚಿಲ್ಲರಿಗೆ. ಓಕೆ. ಇವ್ ಯಾವ್ರಿ ಇವ? ಏನ್ ಪ್ರೈಸ್ ರೀ? ಓಕೆ ನೋಡಿ ಸ್ನೇಹಿತರೆ, ಹಿಂಗೈತಿ ಇದು. ಆಫರ್ ಪ್ರೈಸ್ ಸ್ವಲ್ಪ ಕಡಿಮೆ ಐತಿ ಈಗ. ಆಫರ್ ಇಲ್ಲ ಟೈಮ್ನಾಗ ನೀವು ಮತ್ತೆ ಹೆಚ್ಚಿಗೆ ಬರ್ತೈತಿ, ಅದಕ್ಕೆ ನೀವು ಬಂದು ವಿಸಿಟ್ ಮಾಡ್ರಿ ಒಂದ್ಸಲ. ಎಲ್ಲ ಡಿಸ್ಕೌಂಟ್ ಇಟ್ಟಾರ ನೋಡಿ ಸ್ನೇಹಿತರೆ, ಫುಲ್ ಡಿಸ್ಕೌಂಟ್ ಒಳಗೆ ಕೊಡಾಕ್ತಾರ.
ಯಾವ ರೇಂಜ್ ಹೇಳ್ತೀವಿ ಆ ರೇಂಜ್ ಕಲರ್ ಡಿಸೈನ್ ತೋರಿಸ್ತೀನಿ.
ನೋಡ್ರಿ.
ಅದು ಡಿಸ್ಕೌಂಟ್ ಹೋಗಿ ನಿಮ್ಗೆ ಹನ್ನೊಂದು ನೂರ ಎಂಬತ್ತೇಳು ಎಂಬತ್ತಾರು ಹೋಗುತ್ತೆ.
ಓಕೆ ನೋಡ್ರಿ ಸ್ನೇಹಿತರೆ, ಎಕ್ದಮ್ ಹೈಯೆಸ್ಟ್ ಅಂದ್ರೆ ಯಾವ್ದೈತ್ರಿ? ಹಾ, ಹೆಂಗ್ ಹೋಗುದ್ರಿ?
ಆಫರ್ನ್ಯಾಗ ತಗೊಳ್ಳಿ, ಹಿಂಗ ಹೋರಿ.
ಹಿಂಗ ಹೋಗಲ್ಲ?
ಹಿಂಗ ಹೋರಿ, ಹಿಂಗ ಹೋರಿ.
ಮೈಸೂರು silk. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ಆಫರ್ನಾಗ ಐತಿ ಇದು.
ಚೆನ್ನಾಗಿ ಟ್ರೆಂಡಿಂಗ್ ಅದ.
ತೌಸಂಡ್ ಇಂದ ಸ್ಟಾರ್ಟ್ ಐತಿ.
ಇದೇನ್ ಪ್ರೈಸ್ ಐತ್ರಿ ಪಿಂಕ್?
ಇದ್ರಿ eleven ninety eight sir.
Eleven Ninety eight.
Eleven ninety eight sir. Discount ಹೋಗಿ ಏಟ್ ನೈಂಟಿ ಏಟ್ ಐತಿ ಸರ್.
ಡಿಸ್ಕೌಂಟ್ ಆಗಿ ಉಳಿದ ಉಳಿದ ಟೈಮ್ನಾಗ ಹನ್ನೊಂದು ನೂರ ಚಿಲ್ಲರ.
ಹಾಂ, ನಮಗೆ
ಯಾವ ಸೀರೆ ಅಂತಾರೆ ಮೇಡಮ್ ಇದಕ್ಕೆ?
ಇದು ಕ್ರೇಪ್ ಮೈಸೂರು silk ಅಂತಾರೆ ಸರ್. ಇದು ಪ್ಲೇನ್ ಬರ್ತದೆ ಸರ್.
ಹಾ ರೀ.
ರನ್ನಿಂಗ್ ಬರ್ತದೆ ಸರ್.
ಇದ್ರಿ?
ಸೆಲ್ಫ್ ಬರ್ತದೆ ಸರ್ ಇದು. ಇದು ಕಾಂಟ್ರಾಸ್ಟ್ ಬರ್ತದೆ ಸರ್.
ಹಾ ರೀ. ಸ್ವಲ್ಪ ಎದ್ದು ಹೈ ಕಾಣ್ತೈತಿ ಇದೆಲ್ಲ.
ಹಾಂ ಸರ್, ಗೋಲ್ಡನ್ ಜಾಸ್ತಿ ಇದೆ ಸರ್.
ಓಕೆ, ಇದ್ರಿ?
ಇದಕ್ಕೆ ಆಫರ್ ಜಾಸ್ತಿ ಇದೆ ಸರ್.
ಹಾ ರೀ.
ಅಂದ್ರೆ ಇದು ಕಾಂಟ್ರಾಸ್ಟ್ ಬರಲ್ಲ ಸರ್.
ಇದು ಲೈಟ್ ಕಲರ್ ಇರ್ತೈತಿ, ಸ್ವಲ್ಪ ಎದ್ದು ಕಾಣ್ತೈತಿ ಇದು.
ಹಾಂ ಸರ್, ಲೈಟ್ ಡಾರ್ಕ್ ಕೇಳ್ತಾರಲ್ಲ ಸರ್. ಇದು ಬ್ಲೌಸ್ ಪಲ್ಲು ಗ್ರ್ಯಾಂಡ್ ಬರ್ತೈತಿ.
ಹಾ ರೀ.
ಇದು ಬ್ಲೌಸ್ ಪಲ್ಲು ಸಿಂಪಲ್ ಬರ್ತದೆ.
ಓಕೆ, ಮತ್ತೆ ಯಾವ್ದು ಒಂದೆರಡು ತೋರಿಸ್ರಿ ಮೇಡಮ್.
ಇದು ಫ್ಯಾನ್ಸಿ ವರ್ಕ್ ಇದೆ ಸರ್.
ಓಕೆ, ವರ್ಕ್ ಸಾಡಿ ಏನ್ರಿ?
ವರ್ಕ್ ಸರ್.
ಇದೇನ್ ಪ್ರೈಸ್ ರೀ?
ಸರ್ ಎರಡ್ ಸಾವಿರದ ಏಳ್ನೂರ ನಲ್ವತ್ತೈದು ಸರ್.
ಇದು ಆಫ್, ಇದು ರನ್ನಿಂಗ್ ಪ್ರೈಸ್ ರೀ?
ಹಾಂ ಸರ್, ಡಿಸ್ಕೌಂಟ್ ಆಗಿ ಹದಿನೈದು ನೂರ ನಲ್ವತ್ತೈದು.
ಹಾ, ಹದಿನೈದು ನೂರ ನಲ್ವತ್ತೈದು. ಓಕೆ
ಇದು ಡಿಸ್ಕೌಂಟ್ ಆಗಿ ನೈನ್ ನೈಂಟಿ ಏಟ್ ಬರ್ತದೆ ಸರ್. ನೈನ್ ಫಿಫ್ಟಿ ಬರ್ತದೆ. ತರ್ಟೀನ್ ಫಾರ್ಟಿ ಏಟ್ ಐತೆ.
Okay
Fancy work, thread work ಇದೆ sir. Washable sir.
Okay, washable ಏನ್ರಿ?
Washable sir.
ಸ್ನೇಹಿತರೆ, ವಾಷಬಲ್ ಅಂತ ನೋಡ್ರಿ.
Tissue organza ಐತೆ ಸರ್.
ಓಕೆ,
ಕಾಂಟ್ರಾಸ್ಟ್ ಬರುತ್ತೆ ಸರ್, ಸೆಲ್ಫ್ ಬರ್ತದೆ ಸರ್.
ಇವೆಲ್ಲ ಡಿಸೈನ್ ಇದು.
ನಾ ಡಿಸೈನರ್ saree ಸರ್.
ಇದು ವಾಷಬಲ್ ರೀ?
ಹಾಂ, ವಾಷಬಲ್ ಸರ್, ಆರ್ಗೆಂಜ.
ನೋಡಿ ಸ್ನೇಹಿತರೆ, ಇದು ಅದ್ಭುತ ಐತಿ. ಓಕೆ, ಮತ್ರಿ ಮೇಡಮ್?
ಕಾಂಟ್ರಾಸ್ಟ್ ಬೇಕಂದ್ರೆ ಕಾಂಟ್ರಾಸ್ಟ್ ಒಳಗೆ ಆರ್ಗೆಂಜ ಐತೆ ಸರ್.
ಓಕೆ ಓಕೆ, ಹೆಚ್ಚಿಗೆ ಡಿಮ್ಯಾಂಡ್ ಯಾರು ಮಾಡ್ತಾರೆ madam?
ಸಿಲ್ವರ್ ಜಾಸ್ತಿ ಇದೆ ಸರ್. Silver sir, silver ಸಿಲ್ವರೇ ಜಾಸ್ತಿ ಟ್ರೆಂಡಿಂಗ್ ಇದೆ.
okay, ಈ ಟೈಪ್ ರೀ ಇವೆಲ್ಲ.
ಹಾಂ ಸರ್, ಇದಕ್ಕೆ ಸಿಲ್ವರ್ ಅಂತ.
ಓಕೆ, ಇದ್ರ ಕಲರ್ ಸಿಗ್ತಾವ್ರಿ ಬೇರೆ ಬೇರೆ?
ಹಾಂ, ಸಿಗ್ತಾವ ಸರ್, ಕಲರ್ ಸಿಗ್ತಾವ,
ಸ್ನೇಹಿತರೆ, ಕಲರ್ ಬೇರೆ ಬೇರೆ ಸಿಗ್ತಾವ ಅಂತ ನೋಡ್ರಿ.
ಎಲ್ಲ ಸಿಗ್ತಾವ ಸರ್.
ಈಗ ಹೆಚ್ಚಿಗೆ ಇದ ಈಗ ಉಳಿದ ಟೈಮ್ನಾಗ ಬಂದ್ರ ಈಗ ಇದ್ರೊಳಗ್ರಿ ಇವು ಹೊರಗಡೆ ಈಗ ಏನ್ರ ನಾವ್ ತಗೊಳಕ್ ಹೋದ್ರ ಏನ್ ಪ್ರೈಸಿಗೆ ಹೋಗ್ತೈತ್ರಿ ಇದು?
ಇದು ಇದೇ ರೇಟಿಗೆ ಹೋಗ್ತದೆ ಸರ್. ಇದೇ ರೇಟಿಗೆ ಹೊರಗಡೆ ಹೋದ್ರೆ ಇದೇ ರೇಟಿಗೆ ಇರ್ತದೆ.
ಹೊರಗಡೆ ಅಲ್ಲ, ಹೊರಗಡೆ. ಹಾ, ಇದು ಇದ್ರ ರೇಟ್ ಹೆಚ್ಚು ಕಡಿಮೆ ಆಗೋಂಗಿಲ್ಲ.
ಇಲ್ಲ ಇಲ್ಲ ಸರ್, ಈಗ ಡಿಸ್ಕೌಂಟ್ ಹಾಂ ಕಮ್ಮಿ ಮಾಡಿಟ್ಟಿದೆ ಸರ್.
ಓಕೆ, ಈಗ ಆಫರ್ ಐತೆ ಅಂತ ಹೇಳಿ ನಿಮಗೆ ಇದು ಐತ್ರಿ.
ಮಾನ್ಸೂನ್ ಇದೆ ಅಂತೇಳಿ ಕಸ್ಟಮರ್ಗೆ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ.
ಓಕೆ, ಈಗ ಎಂಟ್ನೂರ ಚಿಲ್ಲರ್ ಬೀತೈತೇನ್ರಿ ಇದು?
ಹಾಂ ಸರ್,
ನೋಡಾಕು ಭಾಳ ಲುಕ್ ಐತಿ, ಗ್ರ್ಯಾಂಡ್ ಐತಿ.
ಹಾಂ ಸರ್, ಬ್ರ್ಯಾಂಡ್ ಇದೆ ಸರ್, ಬ್ರ್ಯಾಂಡ್ ಬರ್ತದೆ.
ಹೆಚ್ಚಿಗೆ ಮಂದಿ ಜನ ಹೆಚ್ಚಿಗೆ ಡಿಮ್ಯಾಂಡ್ ಮಾಡೋದು ಯಾವ್ದ್ರಿ?
Silk sir, Silk saree ಅಲ್ಲಿ ನಿಮ್ಗೆ ಹದಿನೈದು ನೂರಿಂದ ಸ್ಟಾರ್ಟ್ ಇದೆ
Silk saree. ಅವು ಏನ್ ಪ್ರೈಸ್ ಸ್ಟಾರ್ಟ್ ಆಕೈತ್ರಿ? ಹದಿನೈದು ನೂರ ಸ್ಟಾರ್ಟ್ ರೀ. ಅದ್ರ ಮ್ಯಾ ಅಬಾವ್ ಮ್ಯಾಲ್ ಮಟ ಹೋಗ್ತೈತಿ ಮಾತ್ರ.
ಹೋಗ್ತದೆ. ಹದಿನೈದು ನೂರಿಂದ ನಿಮ್ಗೆ ಫಿಫ್ಟಿ
ಐವತ್ ಸಾವಿರ ಮಟನೂ ಹೋಗ್ತೈತ್ರಿ, ಅದಕ್ಕೆ ಲಿಮಿಟ್ ಇಲ್ಲ.
ಲಿಮಿಟ್ ಇಲ್ಲ ಸರ್.
ನೋಡಿ ಸ್ನೇಹಿತರೆ, ಹಿಂಗೈತಿ. ಮತ್ತೆ ಮತ್ತೆ ಯಾವ್ದೈತ್ರಿ ನಿಮ್ ಕಡೆ?
ಇಲ್ಲಿ ಮೈಸೂರು ಸೆಮಿ ಮೈಸೂರು silk ಕಾಟನ್ ಇದೆ ಸರ್, ಫ್ಯಾನ್ಸಿ ವರ್ಕ್ ಇದೆ ಸರ್.
ಹಾ, ಇನ್ನೊಂದೇ
ಆ ಕಡೆ silk ಎಲ್ಲ ಕೆಳಗಡೆ ಸಿಂಥೆಟಿಕ್ ಬರುತ್ತೆ.
ಅಲ್ಲಿ ಹೋಗ್ತೇನ್ರಿ. ಈಗ ಸರ್ ಈ ಕಡೆ ಮ್ಯಾಲಿನ್ ತಗೊಂಬಾ ಅಂತ ಹೇಳಿದ್ರಿ, ಅದಕ್ಕೆ ಇಲ್ಲಿ ಮತ್ತೆ ಯಾವ್ದ ತೋರಿಸ್ಬಿಡ್ರಿ.
ಹಾಂ ಸರ್, ಕ್ಯಾಟ್ಲಾಗ್ ಪೀಸ್ ಇವು.
ಓಕೆ, ನೋಡಿ ಸ್ನೇಹಿತರೆ.
ಆರ್ಗೆಂಜ ಬರ್ತದೆ, ಸೀಮರ್ ಬರ್ತದೆ ಸರ್.
ಓಕೆ, ಏನ್ ಪ್ರೈಸ್ ರೀ ಮೇಡಮ್ ಇದು?
ಇದು ಟೂ ಮಟ ಬೀಳುತ್ತೆ ಸರ್.
ಎಷ್ಟ್ರಿ?
ಎರಡು ಸಾವಿರ ಮಟ, ಎರಡು ಸಾವಿರ ತೊಂಬತ್ತ ಐದು ರೀ ಸರ್.
ಎರಡ್ ಸಾವಿರ ಮಟ ಬರ್ತೈತಿ ಸ್ನೇಹಿತರೆ. ಎರಡ್ ಸಾವಿರ
ಹದಿಮೂರು ತೊಂಬತ್ತ ಎರಡು ರೂಪಾಯಿ ಬೀಳುತ್ತೆ.
ಈಗ ಕಡಿಮೆ ಆಗೈತ್ರಿ ರೇಟ್. ನೋಡಿ ಸ್ನೇಹಿತರೆ, ಎರಡು ಸಾವಿರದ ಚಿಲ್ಲರ್ ಇದೆ, ಈಗ ಹದಿಮೂರ್ ನೂರ್ ಬಿದ್ದಿರ್ತೈತಿ ಕ್ಯಾಟ್ಲಾಗ್ ಸಾಡಿ.
ಹಾಂ, ಡಿಸ್ಕೌಂಟ್
ನೋಡ್ರಿ, ಒಂದ್ ನಿಮಗ್ ಬೇಕಾದ ಡಿಸೈನ್ ಸಿಗ್ತಾವ, ಬೇಕಾದ ಕಲರು ಸಿಗ್ತಾವ.
ಸಿಗ್ತಾವೆ.
ನೋಡ್ರಿ ನೋಡ್ರಿ, ನಿಮ್ಗೆ ಯಾವ್ದ್ ಬೇಕಾದ್ ತಗೋರಿ.
ಬೇರೆ ಬೇರೆ ಎಲ್ಲ ತರ ಒಂದೊಂದು ವೆರೈಟಿ ಬೇರೆ ಬೇರೆ ಇದೆ ಸರ್.
ಹಾ ರೀ.
ವರ್ಕು, ಡಿಸೈನು, ಪ್ಯಾಟರ್ನ್ ಎಲ್ಲ ಬೇರೆ ಬೇರೆ.
ಹಾ ರೀ.
ಈ ತರ ಬರ್ತದೆ. ಇದು ಲೈಟ್ ಆರ್ಗೆಂಜಾ ಬರ್ತದೆ ಸರ್.
ಹಾ ರೀ.
ಫ್ಯಾನ್ಸಿ ಈಗ ಓಲ್ಡ್ ಸಾಡಿ ಫ್ಯಾನ್ಸಿ ಟ್ರೆಂಡಿಂಗ್ ಇದೆ ಸರ್.
ಈ ಹಳೆ ಮಾಡಲ್ ಈಗೆಲ್ಲ ಮತ್ತೆ ಹೊಸದಾಗಿ ಬರ್ತದೆ ಈಗ. ಹಾ, ಇದು ಮೊದಲಿನ ಮೊದ್ಲಿನ ಫ್ಯಾಷನ್ ಅದ, ಓಲ್ಡ್ ಸೀರೆ ಇದೆ ಇದೆಲ್ಲ.
ರಾಜ್ಕುಮಾರ್ ಇವೆಲ್ಲ ಈಗ ಮತ್ತೆ ಟ್ರೆಂಡಿಂಗ್ ಆಗಿದೆ ಸರ್.
ಈಗ ಮತ್ತೆ ಟ್ರೆಂಡಿಂಗ್ ನಡ್ಯಾಕತ್ ನೋಡಿ ಸ್ನೇಹಿತರೆ.
ಟ್ರೆಂಡಿಂಗ್ ನಡೆಯುತ್ತೆ ಸರ್. ಆಮೇಲೆ ಇದರಲ್ಲಿ ಕಾಟನ್ ಅಂತಾರೆ.
ನೋಡ್ ಸ್ನೇಹಿತರೆ, ಎಷ್ಟ್ ಮಸ್ತ್ ಐತಿ ಇದು, ಅಡ್ಡಿ ಇಲ್ಲ. ಏನ್ ಪ್ರೈಸ್ ರೀ ಮೇಡಮ್ ಇದು?
ನಿಮ್ಗೆ ಎರಡ್ ಸಾವಿರದ ಮುನ್ನೂರ ತೊಂಬತ್ತೈದು ಸರ್.
ಹಾ ರೀ.
ಡಿಸ್ಕೌಂಟ್ ಆಗಿ ಹದಿನಾಲ್ಕುನೂರ ಮೂವತ್ನಾಲ್ಕು.
ಅರ್ಧ ಕಡಿಮೆ ಆಗ್ತೈತಿ ನೋಡಿ ಸ್ನೇಹಿತರೆ, ಬರೀ ಹದ್ನಾಲ್ಕುನೂರು.
ಹಾಂ, ಡಿಸ್ಕೌಂಟ್ ಐತೆ ಸರ್.
ಡಿಸ್ಕೌಂಟ್ ಐತಿ, ಅದ್ರ ಸಲುವಾಗಿ ಹದ್ನಾಲ್ಕುನೂರು.
ಕಸ್ಟಮರ್ಗೆ ಒಂದು ಸ್ವಲ್ಪ ಇದು ಆಗಲಿ, ಖುಷಿ ಆಗಲಿ.
ಖುಷಿ ಆಗ್ಲಿ ಅಂತ ಹೇಳಿ. ಇದ್ ನೋಡಿ ಸ್ನೇಹಿತರೆ, ಎಷ್ಟ್ ಚಂದ ಐತಿ.
ಇದು ಕಾಟನ್ silk ರೀ ಸರ್.
ಕಾಟನ್ silk ಏನ್ ಪ್ರೈಸ್?
ಕಾಂಟ್ರಾಸ್ಟ್ ಬರ್ತದೆ ಸರ್.
ಓಕೆ, ಏನ್ ಪ್ರೈಸ್ ಐತ್ರಿ ಇದು?
ಬೀಳುತ್ತೆ sir.
Eight ninety eight, okay.
Sir ಹದಿನೈದು ತೊಂಬತ್ತೈದು ಸರ್.
ಹಾ ರೀ.
Nine eighty eight, eight thirty, eight forty, ಬೇರೆ ಬೇರೆ.
Nine eighty eight. Okay okay ಒಂದ್ ಸ್ವಲ್ಪ ಅಲ್ಲೇ ಹೆಚ್ಚು ಕಡಿಮೆ ರೇಟ್ ರೀ.
ಹಾಂ, ರೇಟ್ ಒಂದು ಹತ್ತು ಇಪ್ಪತ್ತು ರೂಪಾಯಿ ಅಷ್ಟೇ ಹೆಚ್ಚು ಕಮ್ಮಿ.
ಓಕೆ ಓಕೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ.
ಹೆಚ್ಚು ಕಮ್ಮಿ
ಓಕೆ.
ಕಾಂಟ್ರಾಸ್ಟ್ ಮೇಲೆ ಹೋಗ್ತದೆ ಸರ್.
ಓಕೆ, ಈಗ ಮತ್ ಮಂಜುಳ ಅವ್ರ ಸೀರೆ ನಡ್ಯಾಕತ್ರಿ ಈಗ ಇದು.
ಹಾಂ ಸರ್, ಹಳೆ ಕಾಲದ.
ಹಳೆ ಕಾಲದ. ಓಕೆ, ಇದು ಅಡ್ಡಿಲ್ಲ, ಚಂದ ಐತಿ ಕಲರ್.
ಹಾಂ ಸರ್, ಕಾಂಟ್ರಾಸ್ಟ್ ಬರ್ತದೆ sir.
ಹ್ಮ್ Printed cotton.
Printed cotton sir. Cream ಕೇಳ್ತಾರೆ, ಕಾಂಟ್ರಾಸ್ಟ್ ಕ್ರೀಮ್ ಟ್ರೆಂಡಿಂಗ್ ಸರ್.
ಹಾ, ಕ್ರೀಮ್ನು ಭಾಳ ಡಿಮ್ಯಾಂಡ್ ಮಾಡ್ರಿ. ಏನ್ ಪ್ರೈಸ್ ರೀ ಮೇಡಮ್ ಇದು?
ಇದು ಸೇಮ್ ಬರ್ತದೆ ಸರ್, ಹದಿನೈದು.
ಸ್ವಲ್ಪ ಕಡಿಮೆ ಆಗ್ತದೆ.
ಹಾಂ ಸರ್, ಹದಿನಾರು ತೊಂಬತ್ತೈದು ಸರ್, ಎಂಟುನೂರ ತೊಂಬತ್ತು ಡಿಸ್ಕೌಂಟ್ ಐತೆ.
ಹಾ ರೀ. ಓಕೆ, ಡಿಸ್ಕೌಂಟ್ ಆಗಿ. ಓಕೆ,
ಮತ್ತೆ ಇದು ಮಾನ್ಸೂನ್ ಮುಗಿದ್ಮೇಲೆ ನಾವು ಇಷ್ಟೇ ಕೊಡ್ತೀವಿ.
ಮತ್ ಸೇಮ್ ರೇಟಿಗೆ ಹೋಗ್ತೈತ್ರಿ ಅದು. ಓಕೆ ಸ್ನೇಹಿತರ, ಮಾನ್ಸೂನ್ ಸಲುವಾಗಿ ಈಗ ರೇಟ್ ಕಡಿಮೆ ನೋಡ್ರಿ. ಮಾನ್ಸೂನ್ ಮತ್ ಮುಗೀತಂತಂದ್ರ ಮತ್ತೆ ಹೆಚ್ಚಿಗೆ ಹೆಚ್ಚಿಗೆ ಇಳ್ತದೆ.
ಇದು ಪೋಚಂಪಲ್ಲಿ ಸರ್, ಕಲಂಕಾರಿ ಪೋಚಂಪಲ್ಲಿ
ಯಾವ್ದ್ರಿ ಇದು? ಹಾ ರೀ, ಇದು ಇದು ಟ್ರೆಂಡಿಂಗ್ ಐತ್ರಿ ಈಗ.
ಇದು ಟ್ರೆಂಡಿಂಗ್ ಐತೆ
ಓಕೆ
ಕಲಂಕಾರಿ.
ಓಕೆ ಸ್ನೇಹಿತರ, ಡಿಸೈನ್ ಭಾಳ ಚಂದ ಐತ್ರಿ ಇದು.
ಏನ್ ಚೆನ್ನಾಗಿದೆ
ಏನ್ ಪ್ರೈಸ್ ರೀ ಮೇಡಮ್ ಇದು? ಆಫರ್ ಪ್ರೈಸ್ ಹೇಳ್ರಿ, ರೆಗ್ಯುಲರ್ ಪ್ರೈಸ್ ಹೇಳ್ರಿ.
ಸರಿ ಸರ್, ಹದಿನಾಲ್ಕು ನೂರು ರೂಪಾಯಿ ಬೀಳುತ್ತೆ ಸರ್.
ಇದು ಹಾ ರೀ.
ಹಾಂ, ಏಳ್ನೂರು ರೂಪಾಯಿ ಡಿಸ್ಕೌಂಟ್ ಆಗುತ್ತೆ.
ಆ, ಈಗ ಕೊಡು ಪ್ರೈಸ್ ರೀ ಏಳ್ನೂರು ಏಳ್ನೂರು ರೂಪಾಯಿ.
ಏಳ್ನೂರು ರೂಪಾಯಿ ಕೊಡಿ.
ಇದ್ರಿ?
ಇದು ಅಷ್ಟೇ ಸರ್, ಇದು ಪೋಚಂಪಲ್ಲಿ
ಓಕೆ
ಬೇರೆ ಬೇರೆ ಡಿಸೈನ್ ಬರ್ತದೆ ಸರ್.
ಓಕೆ, ಇದು ಹೋಗ್ತೈತ್ರಿ, ಇದು ಡಿಮ್ಯಾಂಡ್ ಐತ್ರಿ.
ಹಾಂ, ಡಿಮ್ಯಾಂಡ್ ಇದೆ sir, trending item sir.
okay Okay, ಈ ಧಾರಾವಾಹಿದಾಗ ಬರ್ತಾವಲ್ಲ ಅಂತವ್ನು ಅದಾವ್ರಿ.
ಹಾಂ ಸರ್,
ಅವೊಂದ್ ಸ್ವಲ್ಪ ತೋರಿಸ್ರಿ, ಧಾರಾವಾಹಿದಾಗ ಬರೋ ಅನ್ರಿ.
ಅವು ಕೆಳಗಡೆ ಇದಾವೆ.
ಓಕೆ, ಇಲ್ಲ ಅದು ಹೇಳ್ಬೇಕ್ರಿಪ್ಪ, ಇದು ಇಲ್ಲಿ ಚಾನೆಲ್ನಾಗ ನನಗ ಅದ ಕರಿಮನಿ ಸೀರೆ ತೋರಿಸ್ರಿ ಹೇಳ್ರಿ ಮೇಡಮ್.
ಇದು ಸಿಗ್ಲಿ ಕಾಟನ್ ಸರ್.
ಸಿಗ್ಲಿ ಕಾಟನ್. ಏನ್ ಪ್ರೈಸ್ ರೀ ಇದು?
ಇದು ನಿಮ್ಗೆ ಹದಿನಾಲ್ಕು ತೊಂಬತ್ತೈದು ಸರ್, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಡಿಸ್ಕೌಂಟ್ ಆಗುತ್ತೆ ಸರ್.
ಹದ್ನಾಲ್ಕು ತೊಂಬತ್ತು. ಓಕೆ, ಇದು ಡಿಸ್ಕ್ ವಾಶ್ ಮಾಡ್ಬೋದ್ರಿ. ಹಾ ರೀ, ಹಾ ಅದ ರೀ, ಅದಕ್ಕೆ ಕೇಳತ್ತೀನಿ ಅವ್ರಿಗೆ ಧಾರಾವಾಹಿ ಕೊಡ್ರಿ.
Cotton sir.
ಅವ್ ಬಾಳ ಲಘು ಸೇಲ್ ಆಕಾವ್ರಿ.
ಮೇಡಮ್.
ಭಾಳ ಚಂದ. ಇದು ವಿವಿಂಗ್ ಕಾಟನ್ ಸರ್.
ಓಕೆ.
ಅಂದ್ರೆ ಜರಿ ಬಾರ್ಡರ್ ಯಾರು ಬೇಡ ಅಂತಾರಲ್ಲ, ಅದ ರೀ.
ಆ ಸಿಂಪಲ್ ಇರ್ತೈತಲ್ಲ ಅವ್ರಿಗೆ. ಹಾ ಹಾ ಏನ್ ಪ್ರೈಸ್ ರೀ ಮೇಡಮ್ ಇದು?
ಇದು ನಿಮಗ ಡಿಸ್ಕೌಂಟ್ ಹೋಗಿ
ಹಾ ರೀ.
ಹದಿನಾಲ್ಕು ತೊಂಬತ್ತೈದು ಸರ್.
ಓಕೆ.
ಒಂಬೈನೂರ ಎಂಬತ್ತಾರು ರೂಪಾಯಿ ಡಿಸ್ಕೌಂಟ್ ಆಗುತ್ತೆ.
ಓಕೆ, ನೋಡಿ ಸ್ನೇಹಿತರೆ, ಕಡಿಮೆ ಬೀಳ್ತೈತಿ ನಿಮ್ಗೆ. ಓಕೆ.
ಇದು ಫ್ಯಾನ್ಸಿ ಒಳಗೆ ಈಗ ಈಗಿನ ಟ್ರೆಂಡಿಂಗ್ ಇದು.
ಹಾ ರೀ.
ಕಾಟನ್ ಒಳಗೆ ಸ್ವಲ್ಪ ಎಂಬ್ರಾಯ್ಡರಿ ವರ್ಕ್ ಬರ್ಬೇಕು, ಹಾಂ, ಕಲಂಕಾರಿ ಬರ್ಬೇಕು ಅಂತ ಹೇಳ್ತಾರಲ್ಲ, ಆ ಥರ ಸರಿ.
ಇದೆಲ್ಲ ವರ್ಕ್ ಮಾಡಿದ್ದೈತ್ರಿ ಇದು ವರ್ಕ್ ಸರಿ. ಓಕೆ. ಏನ್ ಪ್ರೈಸ್ ರೀ ಇದು?
ಸೇಮ್ ಸೇರಿ ಸೇರಿ
ಸೇಮ್ ರೀ. ಓಕೆ ಸ್ನೇಹಿತರೆ. ಓಕೆ.
ಹನ್ನೊಂದು ನೂರ ತೊಂಬತ್ತೈದು ಬೀಳ್ತೈತೆ ಸರ್.
ಹಾ ರೀ.
ಏಳ್ನೂರ ಹದಿನೇಳು ರೂಪಾಯಿ ಆಗುತ್ತೆ ಸರ್.
Okay okay.
ಏಳ್ನೂರ ನಲವತ್ತೆಂಟು ರೂಪಾಯಿ ಡಿಸ್ಕೌಂಟ್.
ಡಿಸ್ಕೌಂಟ್ ಆಕೈತಿ. ಮತ್ತೆ ಯಾವ್ದೈತ್ರಿ ಮೇಡಮ್?
ಅದು ಸರ್, ಇದು ರಾ silk ಅಂತ ಬರ್ತದೆ, ವಾಷಬಲ್.
ಓಕೆ, ವಾಷೇಬಲ್.
ಏಜ್ ಆದವ್ರಿಗೆ ಮೆತ್ತನು ಬೇಕಂತ ಜರಿ ಬಾರ್ಡ್ರ್ ಇಲ್ವಾ ಹೌದ್ರಿ.
ಹಾ, ಏಜ್ ಆದವ್ರಿಗೆ ನಡೀತೈತಿ. ಹಾ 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 ಏನ್ ಪ್ರೈಸ್ ರೀ ಇದು?
ಹೇಳ್ತೀನಿ ಸರ್. ಹದಿಮೂರು ತೊಂಬತ್ತೈದು ಸರ್.
ಹಾ ರೀ.
ಡಿಸ್ಕೌಂಟ್ ಹೋಗಿ ಎಂಟುನೂರ ತೊಂಬತ್ತೊಂಬತ್ತು.
ಎಂಟ್ನೂರ ತೊಂಬತ್ತೊಂಬತ್ತು. ಎಕ್ದಮ್ ಸ್ಮೂತ್ ಐತಿ ನೋಡ್ರಿ ಇದು.
Smooth washable sir.
Okay.
Colours ಹುಡುಕಿ
ಇದ್ರ ಕಲರ್ನು ಬೇರೆ ಬೇರೆ ಬರ್ತೈತ್ರಿ ಮತ್ತೆ. ನೋಡಿ ಸ್ನೇಹಿತರೆ, ಕಲರು ಮತ್ತೆ ಬೇರೆ ಬೇರೆ ಬರ್ತಾವ ಅಂತ ಇದ್ರ.
ಬೇರೆ ಬೇರೆ ಅದಾವ, ಬೇರೆ ಬಾರ್ಡರ್ ಅದಾವ ಸರ್.
ಓಕೆ, ಬೇರೆ ಬಾರ್ಡರ್ನು ಸಿಗ್ತೈತಿ ನಿಮ್ಗೆ ಇದ್ರ.
ಇದ್ರಲ್ಲಿ ನಿಮ್ಗೆ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ silk ಸರ್.
ಇದ್ರಿ ಐದ್ ಸಾವಿರದಿಂದ ಸ್ಟಾರ್ಟ್ ರೀ
ಐದು ಸಾವಿರದಿಂದ ಸ್ಟಾರ್ಟ್, ಪ್ಯೂರ್ silk ಬೇಕಂದ್ರೆ.
ಸ್ನೇಹಿತರೆ. ಇದು ಐದ್ ಸಾವಿರದಿಂದ ಸ್ಟಾರ್ಟ್ ಅಂತ ನೋಡ್ರಿ. ಐದ್ ಸಾವಿರದಿಂದ ಸ್ಟಾರ್ಟ್ ಅಂತ ನೋಡ್ರಿ. ಏನ್ರಿ?
ಹೋಮ್ ವಾಶ್ ರೀ ಸರ್,
ಹಾ, ಇದು ವಾಷಬಲ್ ರೀ.
Washable sir.
Okay ನೋಡಿ ಸ್ನೇಹಿತರೆ, ಇಷ್ಟು ತಗೊಂಡದಾವ. ಇಲ್ಲಿ ಬಂದು ವಿಸಿಟ್ ಮಾಡ್ರಿ, ಇನ್ನೂ ಹೆಚ್ಚಿನ ಬೇರೆ ಬೇರೆ ಟೈಪ್ ತೋರಿಸ್ತಾರ ಅವ್ರು ನಿಮಗ. ಓಕೆ ಓಕೆ ಇಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಂಟ್ನೂರು ಏಳ್ನೂರಿಂದ ಸ್ಟಾರ್ಟ್ ಆಕೈತ್ರಿ.
ಸ್ಟಾರ್ಟ್
ಓಕೆ, ಕೆಳಗಡೆ ಇನ್ನೂ ಸ್ವಲ್ಪ ಕಡಿಮೆ ಐತ್ರಿ.
ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ ನೋಡಿ ಸ್ನೇಹಿತರೆ, ಹಿಂಗೈತಿ. ಇದೆಲ್ಲ ಮೆನ್ಸ್ ವೇರ್ ಇದು ಬಟ್ಟೆದ್ದು.
ಇನ್ನು ಡಿಸ್ಕೌಂಟ್
ನೈನ್ ಫಿಫ್ಟಿ ಬರುತ್ತೆ.
Nine fifty. Okay, ಸ್ವಲ್ಪ ಗ್ರ್ಯಾಂಡ್ ಐತಿ ಇದು.
ಫುಲ್ ಗ್ರ್ಯಾಂಡ್, ಡೀಸೆಂಟ್ ಬೇಡ ಸ್ವಲ್ಪ.
ಓಕೆ ನೋಡ್ರಿ ಸ್ನೇಹಿತರೆ, decent light weight
Light weight, simple design love ಅನ್ಸಂಗಿಲ್ಲ.
light
Body ಚೆನ್ನಾಗಿ ಬರುತ್ತೆ. ಫುಲ್ ಬಾಡಿ ಪೂರ ಸ್ಟೋನ್ ಬರುತ್ತೆ, ಬಾರ್ಡರ್ ಎಲ್ಲ ಸ್ಟೋನ್ ಇದೆ.
ಓಕೆ, ಕಲರ್ ಚಂದ ಐತಿ ನೋಡ್ರಿ. ಇದ್ರಾಗ ಹೆವಿ ಡಿಸೈನ್ ಇದು.
Traditional pattern, fancy wear, function ಎಲ್ಲ ಉಟ್ಕೊಂಡು ಹೋಗ್ತಾವ ಆ ಟೈಪ್.
ಹಾ, ಕಾರ್ಯಕ್ರಮಕ್ಕದೆಲ್ಲ ನಡೀತಾವ ಇವು, ಕಾರ್ಯಕ್ರಮಕ್ಕೂ ನಡೀತಾವ ಇವೆಲ್ಲ. ಸ್ನೇಹಿತರೆ ಇದ್ ನೋಡ್ರಿ ನೈನ್ ಫಿಫ್ಟಿ.
Double set.
ಇದು ಉಳಿದ ದಿನ ಪ್ರೈಸ್ ಏನ್ ಇರ್ತೈತ್ರಿ ಇದು? ಡಿಸ್ಕೌಂಟ್ ಪ್ರೈಸ್ ನೈನ್ ಫಿಫ್ಟಿ, ಉಳಿದ ಟೈಮ್ ಓಕೆ ಸ್ನೇಹಿತರೆ, ಹಿಂಗೈತಿ ಇದು ನೋಡ್ರಿ. ಇವೆಲ್ಲ ಫ್ಯಾನ್ಸಿ ಅಂತ ನೋಡ್ರಿ, ಫ್ಯಾನ್ಸಿ sarees ಇವೆಲ್ಲ ನೋಡ್ರಿ ಸ್ನೇಹಿತರೆ. ಇನ್ನೊಂದೆರಡು ಚಲೋ ನೋಡುವಂತದ್ದು ಸೀರೆ, ಹೈ ರೇಂಜಿನ ಸೀರೆ.
ಓಕೆ, ಬರ್ರಿ ಈ ಕಡೆ ಬೆಳಕಿ. ಓಕೆ, ಏನ್ ಪ್ರೈಸ್ ಸರ್ ಇದು?
ಇದು ಟ್ವೆಂಟಿ ಫೈವ್ ಮಟ ಇದೆ.
ಇಪ್ಪತ್ತೈದು ಸಾವಿರ ರೀ.
ಹಾಂ.
ಓಕೆ, ಜಬರ್ದಸ್ತ್ ಐತಿ ನೋಡಿ ಸ್ನೇಹಿತರೆ. ಸ್ವಲ್ಪ ಹಿಂಗ್ ಓಪನ್ ಮಾಡ್ರಿ. ಇವೆಲ್ಲ ಡಿಸ್ಕೌಂಟ್ ಅದಾವ್ರಿ. ಎರಡು ಇನ್ ಚೇಂಜ್ ಕಾಣೋಲ್ಲ ಅಲ್ರಿ. ಇದೇನ್ ಪ್ರೈಸ್ ರೀ?
ಇದು ಹದಿನೈದು ಸಾವಿರದ ಏಳ್ನೂರ ತೊಂಬತ್ತೈದು ಇರುತ್ತೆ.
ಓಕೆ,
ಡಿಸ್ಕೌಂಟ್ ಆಗಿ ಒಂದು ಹತ್ತು ಸಾವಿರ ಮಟ ಬರ್ತದೆ.
ಐದು ಸಾವಿರ ಡಿಸ್ಕೌಂಟ್ ಆಕೈತ್ರಿ.
ಸಾವಿರ ಆಗ್ತದೆ.
ಓಕೆ ಓಕೆ,
ಹನ್ನೊಂದು ಸಾವಿರ ರೂಪಾಯಿದ್ದು.
ಇದು ಹನ್ನೊಂದು ಸಾವಿರ ರೀ.
ಡೈರೆಕ್ಟ್ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಅಷ್ಟು ಕಡಿಮೆ ರೀ?
ಅರವತ್ತು ಪರ್ಸೆಂಟ್ ಡಿಸ್ಕೌಂಟ್ ಆಗಿದೆ.
ಹಾ, ಸಿಕ್ಸ್ಟಿ ಪರ್ಸೆಂಟ್ ಐತ್ರಿ. ಓಕೆ, ನೋಡಿ ಸ್ನೇಹಿತರೆ ಹೆಂಗೈತಿ ಇದು. ಇಪ್ಪತ್ತೈದು ಸಾವಿರ, ಇದು ಡಿಸ್ಕೌಂಟ್ ಆಗಿ ಹತ್ತು ಸಾವಿರ, ಇದು ಡಿಸ್ಕೌಂಟ್ ಆಗಿ.
ಸಾವಿರ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಐದು ಸಾವಿರ.
ಓಕೆ, ಇದರ ಇದು ಯಾವ್ದಾರ ಒಂದು ಬೀಚ್ ರೀ, ಹಿಂಗ್ ಸ್ವಲ್ಪ ಒಂದು ಫೋಟೋ ತಗೋತೇನೆ ನೋಡಿ ಸ್ನೇಹಿತರೆ. ನೀಟ್ ಅದಾವ. ಓಕೆ ತಡ್ರಿ ಸ್ನೇಹಿತರೆ, ರೆಡಿಮೇಡ್ ಬ್ಲೌಸ್ ಕೇಳತ್ತಿದ್ರಲ್ಲ, ಇಲ್ಲ ಅದಾವ ನೋಡ್ರಿ ರೆಡಿಮೇಡ್ ಬ್ಲೌಸ್
ಫ್ಯಾನ್ಸಿ ಫ್ಯಾನ್ಸಿ ತರ ಉಡ್ತಾರಂದ್ರೆ ಫ್ಯಾನ್ಸಿ ಬರುತ್ತೆ.
ನೋಡ್ರಿ.
ಗ್ರ್ಯಾಂಡ್ ಇದೆ, ಗ್ರ್ಯಾಂಡ್ ವೆರೈಟಿ ಒಳಗೆ ಬರುತ್ತೆ ಎಲ್ಲ ಇದೆ.
ಓಕೆ
ಎಲ್ಲ ಗ್ರ್ಯಾಂಡ್.
ಓಕೆ, ಇವೆಲ್ಲ ಬ್ರ್ಯಾಂಡ್ ಬರ್ತಾವೇನ್ರಿ?
ಗ್ರ್ಯಾಂಡ್ ಒಳಗೆ ಫ್ಯಾನ್ಸಿ ಟೈಪ್ ಇವೆಲ್ಲ packet Type ಎಲ್ಲ ಬರುತ್ತೆ.
ಓಕೆ, ಸ್ವಲ್ಪ fancy type grand. ಓಕೆ, ಏನ್ ಪ್ರೈಸ್ ರೀ ಇವು?
Two ninety five three twenty five ಆ ರೇಟ್ ಬರುತ್ತೆ.
Two ninety five. Yes, ಓಕೆ ನೋಡ್ರಿ, ಬಂಗಾರದ ಕಲರ್ ಬರ್ತೈತಿ ನೋಡಿ.
ಅದ್ರಾಗ ಇದೆ ಗೋಲ್ಡನ್, ಗೋಲ್ಡನ್ ಈ ಥರ ಎಲ್ಲ
ಓಕೆ, ನೆಕ್ಸ್ಟ್ ಇವೆಲ್ಲ ಫ್ಯಾನ್ಸಿ ಒಳಗೆ ಬರ್ತಾವ ನೋಡ್ರಿ ಸ್ನೇಹಿತರೆ.
ಎಲ್ಲ ಫ್ಯಾನ್ಸಿ ಎಲ್ಲ ಎಲ್ಲ ಡಿಸ್ಕೌಂಟ್ ಪ್ರೈಸ್ ಒಳಗೆ ಬರುತ್ತಲ್ಲ.
ಓಕೆ, ಉಳು ಉಳು ಟೈಮ್ ಸ್ವಲ್ಪ ಹೆಚ್ಚಿರ್ತೈತಿ ರೇಟ್, ಈಗ ಡಿಸ್ಕೌಂಟ್ ಆಗಿದ್ ನೋಡ್ರಿ.
ಕ್ವಾಂಟಿಟಿ ಪೀಸ್ ಕ್ವಾಂಟಿಟಿ ಪೀಸ್ ಸಿಗ್ತಾವ ನಿಮ್ಗೆ, ಸಾವಿರ ಗಟ್ಟಲೆ ಎಲ್ಲ ಸಿಗ್ತಾವ,
ಹೌದ್ರಿ, ಸೇಮ್ ಡಿಸೈನ್ ಸಾವಿರ ಗಂಟ್ಲೆ ಬೇಕಂದ್ರೆ ಸಿಗ್ತಾವ.
ಎಲ್ಲ ಸಿಗ್ತಾವ ನಿಮ್ಗೆ.
ಓಕೆ ನೋಡಿ ಸ್ನೇಹಿತರೆ, ಸೇಮ್ ಡಿಸೈನ್ ಸಾವಿರ ಗಂಟ್ಲೆ ಸಿಗ್ತಾವಂತ.
ಇಲ್ಲ ಒಂದು ಡಿಸೈನ್ ಒಳಗೆ ನಿಮ್ಗೆ ನಾಲ್ಕೈದು ಕಲರ್ ಸಿಗ್ತಾವ.
ಈಗ ಯಾವಾರ ಫಂಕ್ಷನ್ ಅದು ಕಾರ್ಯಕ್ರಮದ ಇರ್ತಾವಲ್ಲ, ಒಂದೇ ತರ ಕೇಳ್ತಾರ.
ಅದ್ರಾಗ ಇದು ಪ್ಲೇನ್ silk ಬ್ಲೌಸ್ ಬರುತ್ತೆ.
ಓಕೆ ಓಕೆ
ಪ್ಲೇನ್ ಇದ್ರ ಮೇಲೆ ಸ್ಟೋನ್ ವರ್ಕ್ ಎಲ್ಲ ಮಾಡಿಬಿಡ್ತಾರಲ್ಲ ಆ ಟೈಪ್ ಪ್ಲೇನ್.
ಓಕೆ, ಪ್ಲೇನ್ ಏನ್ರಿ ಇವು? ಓಕೆ, ಏನ್ ಪ್ರೈಸ್ ರೀ ಇದು?
ಅದು two three twenty five four ninety five
okay, ಈ ಡಿಸ್ಕೌಂಟ್ ಪ್ರೈಸ್ ರೀ ಇದು. okay
discount price ಈ ಥರ.
ಓಕೆ ಓಕೆ, ಎಲ್ಲ ಚಂದ ಅದಾವ. ಇವು ಪ್ಲೇನ್ ಒಳಗೆ ಬರ್ತಾವ, ಇವೆಲ್ಲ ಸ್ವಲ್ಪ ಗ್ರ್ಯಾಂಡ್ ಒಳಗೆ ಬರ್ತಾವ.
ಡೈಲಿ ವೇರ್ ಬೇಕಂದ್ರೆ ಡೈಲಿ ವೇರ್ ಸಿಗುತ್ತೆ.
ಓಕೆ, ಫಸ್ಟ್ ಗ್ರ್ಯಾಂಡ್, ಆಮೇಲೆ ಪ್ಲೇನ್, ಆಮೇಲೆ ಡೈಲಿ ಡೈಲಿ ವೇರ್.
ಪ್ಲೇನ್ ಡೈಲಿ ವೇರ್ ಅದು ಟೂ ನೈಂಟಿ ಫೈವ್.
ಏನ್ ಪ್ರೈಸ್ ರೀ ಇದು? ಇವೆಲ್ಲ ಟೂ ನೈಂಟಿ ಫೈವ್ ಅಂತ ನೋಡಿ ಸ್ನೇಹಿತರೆ.
ಇವಾಗ ಇವಾಗ ಟಿಪ್ ಟಾಪ್ ಬರುತ್ತೆ, ಟೂ ಬೈ ಟೂ ಬರುತ್ತೆ, ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಓಕೆ
ಪಿಕೋ ಇಕೋ ಎಲ್ಲ ರೆಡಿ ಇದೆ.
ಓಕೆ, ಏನ್ ಮಾಡ್ಸೋ ಅವಶ್ಯನೇ ಇಲ್ಲ ಈಗ ಅದು. ಓಕೆ ಓಕೆ, ಸಿಗ್ತೈತೆ.
ಏನಿಲ್ಲ ರೆಡಿ. ಯಾವ ಸೈಜ್ ಇರ್ತಾರಲ್ಲ ಆ ಸೈಜ್
ಓಕೆ, ಎಲ್ಲ ಸ ಎಲ್ಲ ಸೈಜ್ ಸಿಗ್ತಾವ ನೋಡಿ ಸ್ನೇಹಿತರೆ. ಯಾವ್ದು ಬೇಕಾದ್ರೆ ನೀವು ಇದು ಮಾಡ್ಬೋದು, ಚಾಯ್ಸ್ ಮಾಡ್ಬೋದು. ರೆಡಿ ಬ್ಲೌಸ್ ಬಗ್ಗೆ ಭಾಳ ಕೇಳತ್ತಿದ್ರಲ್ಲ ನೋಡ್ರಿ ಇವೆಲ್ಲ. ಹೌದು, ರೆಡಿ ಬ್ಲೌಸ್. ಓಕೆ ನೋಡ್ರಿ ಇವೆಲ್ಲ ಡಿಸೈನ್.
ಓಕೆ, ಇವೆಲ್ಲ
ಇಲ್ಲ, ಬ್ರೋಕೆಟ್ ಬ್ರೋಕೆಟ್ ಒಳಗೆ ಫ್ಯಾನ್ಸಿ.
ಓಕೆ, ಇದು ಫ್ಯಾನ್ಸಿ ನೋಡ್ರಿ ಸ್ನೇಹಿತರೆ.
ಮ್ಯಾಚಿಂಗ್ ಒಳಗೆ ಬರುತ್ತಲ್ಲ, ಡಿಸೈನ್ಸ್ ಎಲ್ಲ ಚೇಂಜ್ ಚೇಂಜ್ ಬರುತ್ತೆ.
ಇವೇನ್ ಪ್ರೈಸ್ ರೀ?
Three twenty five.
Okay, three twenty five discount price ರೀ ಇದೆಲ್ಲ.
Discount price, discount ಇದೆ ಅಂದ್ರೆ ಡಿಸ್ಕೌಂಟ್ ಪ್ರೈಸ್.
ಓಕೆ ಸ್ನೇಹಿತರೆ, ಇವೆಲ್ಲ ಡಿಸ್ಕೌಂಟ್ ಪ್ರೈಸ್ ಅಂತ ನೋಡ್ರಿ. ಇವೆಲ್ಲ ಏನದಲ್ಲ ಡಿಸ್ಕೌಂಟ್ ಪ್ರೈಸ್. ಓಕೆ, ಭಾಳ ಕಡಿಮೆ ರೇಟಿಗೆ ಉತ್ತಮವಾದ ಕ್ವಾಲಿಟಿ. ಇದೆಲ್ಲ ಮೆನ್ಸ್ ವೇರ್ ನೋಡ್ರಿ, ಇಲ್ಲ ಗಂಡ್ ಮಕ್ಕಳದ ಮೆನ್ಸ್ ವೇರ್. ಓಕೆ, ಮುಗೀತು ಈಗ ಇಲ್ಲಿ ಇದೆಲ್ಲ ಕ್ಲಿಯರ್ ಆತ ಈಗ.